ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ಕತ್ತಲಲ್ಲಿ ಅವಳನ್ನು ಪೊಲೀಸ್ ಸ್ಟೇಷನ್ನಿಗೆ ಕರೆದುಕೊಂಡು ಬಂದಿದ್ದ ಭಾರ್ಗವ್. ಸತ್ಯವನ್ನು ಇಬ್ಬರೂ ಪರೀಕ್ಷಿಸಬೇಕಿತ್ತು. ಅವಳೇ ತಪ್ಪೆಂದು ಅವನೆಂದುಕೊಂಡರೆ ಅವ ತಪ್ಪು ತಿಳಿದಿರುವನೆಂದು ಅವಳೆಂದುಕೊಂಡಿದ್ದಳು. ಆದರೆ ಸತ್ಯವೇ ಬೇರೆ ಇತ್ತಲ್ಲ. ಸ್ಟೇಷನ್ನಿನ ಮುಂದೆ ಕಾರ್ ನಿಲ್ಲಿಸಿದ ಭಾರ್ಗವ್ ಕೆಳಗಿಳಿದು ಅವಳು ಕುಳಿತಿದ್ದಲ್ಲಿ ಬಂದು ಡೋರ್ ತೆಗೆದ. ಅವನನ್ನೇ ನೋಡಿದಳು ಪೂರ್ಣ ಕೆಳಗಿಳಿಯದೆ. ಇಳಿ ಕೆಳಗೆ, ನೀನು ಏನು ಮಾಡಿದ್ದೀಯಾ ಅಂತ ನಿನಗೆ ತೋರಿಸ್ತೀನಿ ಇವತ್ತು ಎಂದ ಅವಳನ್ನೇ ಕೋಪದಿಂದ ನೋಡುತ್ತ. ಕೆಳಗಿಳಿದು ಅವನ ಮುಂದೆ ನಿಂತ ಪೂರ್ಣ, ನಾನು ತಪ್ಪು ಮಾಡಿಲ್ಲ ಅಂತ ಗೊತ್ತಾದರೆ ಏನು ಮಾಡ್ತೀಯಾ ನೀನು ಎಂದು ಕೇಳಿದಳು. ತಪ್ಪು ಅವಳದ್ದಾದರೆ ಏನು ಮಾಡ್ತೀನೋ ಗೊತ್ತಿಲ್ಲ ಎಂದು ಹೇಳಿದ್ದನಲ್ಲ, ಹಾಗಾಗಿ ಆ ಮಾತೆಂದಳು. ಅವಳು ಕೇಳಿದ ಪ್ರಶ್ನೆಗೆ ಉತ್ತರಿಸದೆ ಸುಮ್ಮನೆ ಬಾ ನನ್ನ ಜೊತೆ ಎಂದ ಬಿರುಸಾಗಿ. ಇಲ್ಲ, ನಾನು ತಪ್ಪಿಲ್ಲ ಅಂತ ಗೊತ್ತಾದರೆ ನೀನೇನು ಮಾಡ್ತೀಯಾ ಅಂತ ನನಗೆ ಹೇಳು, ಆಗಲೇ ನಾನು ಒಳಗೆ ಬರೋದು ಎಂದಳು ಕೈಕಟ್ಟಿ ನಿಂತು. ಅವಳ ಹಠ ಗೊತ್ತಿದ್ದವ ಏನು ಮಾಡಬೇಕು ಕೇಳಿದ ಸೊಂಟದ ಮೇಲೆ ಕೈ ಇಟ್ಟು. ನನಗೆ ಕ್ಷಮೆ ಕೇಳಬೇಕು, ಮಂಡಿಯೂರಿ ಕ್ಷಮೆ ಕೇಳಬೇಕು ನೀನು ಎಂದಳು ಗಟ್ಟಿಯಾಗಿ. ಅವಳ ಮಾತಿಗೆ ಅವಳನ್ನೇ ಕಿರುಗಣ್ಣಿನಿಂದ ದಿಟ್ಟಿಸಿದವ ಸರಿ ಬಾ ಎಂದು ಅವಳ ಜೊತೆ ಸ್ಟೇಷನ್ನಿನ ಒಳನಡೆದ. ಅವಳೇ ತಪ್ಪು ಮಾಡಿದ್ದಾಳೆಂದು ಬಲವಾಗಿ ನಂಬಿದ್ದ ಅಂದು ವಸಂತ್ ತೋರಿಸಿದ್ದ ಸುಳ್ಳು ಸಾಕ್ಷಿಗಳಿಂದ. ಹಾಗಾಗಿ ನಂಬಿಕೆ ಅವನಿಗೆ ತಾನು ಕ್ಷಮೆ ಕೇಳುವ ಪರಿಸ್ಥಿತಿ ಬರುವುದಿಲ್ಲವೆಂದು. ಸ್ಟೇಷನ್ನಿನ ಒಳ ಬಂದಾಗ ಇವರನ್ನು ಕಂಡ ವಸಂತ್ ಹೆದರಿಯೇ ಬಿಟ್ಟ. ಸ್ವಪ್ನ ಎಂದಿದ್ದಳಲ್ಲವೇ ಭಾರ್ಗವ್ ಸತ್ಯ ಕೆದಕುವನೆಂದು. ಹಾಗೇ ಆಯಿತೆಂದುಕೊಂಡವ ತಕ್ಷಣ ಮೇಲೆದ್ದು ಅವನ ಮುಂದೆ ಬಂದು, ಸರ್ ನೀವು ಇಲ್ಲಿ ಎಂದ ಅಂಜಿಕೆಯಿಂದ. ಅವತ್ತು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತ ನನಗೆ ಗೊತ್ತಾಗಬೇಕು ಇನ್ಸ್ಪೆಕ್ಟರ್ ಎಂದ. ಅವನ ಮಾತಿಗೆ ವಸಂತ್ ಪೂರ್ಣಳನ್ನೊಮ್ಮೆ ನೋಡಿದ. ಅವನಿಗೆ ಏನೊಂದೂ ಅರ್ಥವಾಗಲಿಲ್ಲ. ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಪೂರ್ಣ ಪಕ್ಕದಲ್ಲೇ ಇರುವಳು, ಅವಳ ಮೇಲೆ ತಪ್ಪು ಹಾಕುವುದೋ ಬೇಡವೋ ಎಂಬ ಗೊಂದಲಕ್ಕೆ ಬಿದ್ದ. ಹೇಳಿ, ಅವತ್ತು ನನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟಿದ್ಯಾರು ಎಂದು ಮತ್ತೆ ಕೇಳಿದ. ಇದೇನು ಸರ್ ಹೀಗೆ ಹೇಳ್ತಿದ್ದೀರಾ, ಈ ಹುಡುಗಿನೇ ಅಂತ ಅವತ್ತೇ ನಿಮಗೆ ಸಿ ಸಿ ಟಿ ವಿ ಫೋಟೇಜ್ನಲ್ಲಿ ತೋರಿಸಿದ್ದೀನಲ್ಲ ಪೂರ್ಣಳನ್ನು ತೋರಿಸುತ್ತಾ ಎಂದನವ ಹೇಗೋ ಧೈರ್ಯ ಮಾಡಿ. ಸುಳ್ಳು ಹೇಳದಿದ್ದರೆ ತಾನು ಸಿಕ್ಕಿ ಬೀಳುವನೆಂದು ಗೊತ್ತಿತ್ತವನಿಗೆ. ಇನ್ಸ್ಪೆಕ್ಟರ್, ಇದೇನು ಹೇಳ್ತಿದ್ದೀರಾ ನೀವು ಆಶ್ಚರ್ಯದಿಂದ ಕೇಳಿದಳು ಪೂರ್ಣ. ಗೊತ್ತಾಯ್ತಾ ಈಗಲಾದರೂ ನಿನಗೆ ಎಂದ ಭಾರ್ಗವ್ ಅವಳನ್ನೇ ನೋಡುತ್ತಾ. ಸುಳ್ಳು ಹೇಳ್ತಿದ್ದಾರೆ ಭಾರ್ಗವ್ ಇವರು, ನಾನು ಅವತ್ತು ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ, ನನ್ನ ಸ್ಕೂಟಿ ಕಳೆದು ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದು ಎಂದಳು ಪೂರ್ಣ ಆತಂಕದಲ್ಲೇ. ಸುಳ್ಳು ಹೇಳ್ತಿರೋದು ನೀವು ಮೇಡಮ್, ಅವತ್ತು ನೀವು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು. ಇವರು ಯಾರು ಅಂತ ನನಗೆ ಗೊತ್ತಿರಲಿಲ್ಲ. ನೀವು ಕೊಟ್ಟಿದ್ದ ಕಂಪ್ಲೇಂಟಿಂದ ನಾನು ಇವ್ರ ಬದಲಾಗಿ ಇವ್ರ ತಮ್ಮ ಆಯುಷ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೆ. ತಪ್ಪಾಗಿಬಿಡ್ತು ಅವತ್ತು ನನ್ನಿಂದ ಎಂದ ವಸಂತ್ ಸತ್ಯ ಅವರಿಗೆ ಗೊತ್ತಾಗಿಲ್ಲವೆಂದು ಧೈರ್ಯದಿಂದ ಸುಳ್ಳಿನ ಮನೆ ಕಟ್ಟಿದ. ಸರ್, ಯಾಕೆ ಸುಳ್ಳು ಹೇಳ್ತಿದ್ದೀರಾ ನೀವು? ನಾನು ಅವತ್ತು ಸ್ಕೂಟಿ ಕಳೆದಿದೆ ಅಂತಾನೆ ಕಂಪ್ಲೇಂಟ್ ಕೊಟ್ಟಿದ್ದು ಮತ್ತೆ ಎಂದಳು ಪೂರ್ಣ.
ಸುಳ್ಳು ಹೇಳ್ತಿರೋದು ನೀನು ಪೂರ್ಣ, ಅವರಲ್ಲ. ನನ್ನ ಮೇಲಿನ ಕೋಪಕ್ಕೆ ಅವತ್ತು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಜೈಲಿಗೆ ಹಾಕೋ ಪ್ಲಾನ್ ಮಾಡಿದ್ದೆ ನೀನು. ಆದರೆ ಅದೆಲ್ಲ ಆಗದೆ ಆಯುಷ್ನ ಜೈಲಿಗೆ ಕರ್ಕೊಂಡು ಬಂದಿದ್ದು ನೋಡಿದ ಮೇಲೆ ಈ ಸ್ಕೂಟಿ ಕಳೆದಿರೋ ನಾಟಕ ಮಾಡ್ತಿದ್ಯಾ ಎಂದ ಭಾರ್ಗವ್. ಅವನ ತಪ್ಪು ಕಲ್ಪನೆ ಅದು. ಆಯುಷ್ನನ್ನು ಕಂಬಿಗಳ ಹಿಂದೆ ನೋಡಿದ್ದರ ಕೋಪ ಅವ ಕಂಡಿದ್ದನ್ನೇ ನಂಬುವಂತೆ ಮಾಡಿತ್ತು. ಇಲ್ಲ ಭಾರ್ಗವ್, ನಾನು ಸ್ಕೂಟಿ ಕಳೆದಿದೆ ಅಂತಾನೆ ಕಂಪ್ಲೇಂಟ್ ಬರೆದು ಕೊಟ್ಟಿದ್ದೀನಿ ಅವತ್ತು. ಬೇಕಾದರೆ ಕಂಪ್ಲೇಂಟ್ ನೋಡೋದಕ್ಕೆ ಹೇಳು ಎಂದಳು. ತನ್ನನ್ನು ತಾನು ನಿರಪರಾಧಿ ಎಂದು ಸಾಬೀತುಪಡಿಸಲು ಒದ್ದಾಡುತ್ತಿತ್ತು ಹುಡುಗಿ. ಇನ್ಸ್ಪೆಕ್ಟರ್, ಕಂಪ್ಲೇಂಟ್ ಕಾಪಿ ನೋಡಿ ಎಂದ ಅವಳ ಮಾತಿನಂತೆಯೇ. ವಸಂತ್ ಪೂರ್ಣ ಹೇಳಿದ್ದ ತಾರೀಕಿನ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದನ್ನು ನೋಡಿದ. ಯಾವುದೇ ಸ್ಕೂಟಿ ಕಳುವಾಗಿದ್ದರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರಲಿಲ್ಲ. ಅದನ್ನು ಭಾರ್ಗವನ ಮುಂದೆ ತೋರಿಸಿದ. ಎಲ್ಲವೂ ವಸಂತ್ನ ಉಪಾಯವೇ ಅಲ್ಲವೇ? ಹಾಗಾಗಿ ಅವ ಎಲ್ಲಿಯೂ ತಪ್ಪು ಸಿಗದಂತೆ ಮಾಡಿದ್ದ. ನೋಡು, ಯಾವುದೇ ರಿಜಿಸ್ಟರ್ ಇಲ್ಲ. ನೀನು ಸ್ಕೂಟಿ ಕಳೆದಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರೆ ಇರಬೇಕಿತ್ತು ಅಲ್ವಾ ಇಲ್ಲಿ? ಇನ್ನು ಸಾಕ್ಷಿ ಬೇಕಾದರೆ ಹೇಳು, ಸಿ ಸಿ ಟಿ ವಿ footage ಇದೆ, ಅದರಲ್ಲಿ ನೀನು ಬಂದು ಹೋಗಿರೋದು ರೆಕಾರ್ಡ್ ಆಗಿದೆ ಎಂದ ಪೂರ್ಣಳನ್ನು ನೋಡುತ್ತಾ. ಏನೋ ತಪ್ಪಾಗಿದೆ ಭಾರ್ಗವಿ ಇಲ್ಲಿ ಎಂದವಳಿಗೆ ಏನೊಂದೂ ತಿಳಿಯಲಿಲ್ಲ. ಎಲ್ಲಿ ಸರಿಯಾಗಿದೆ ಪೂರ್ಣ? ನನ್ನ ಮೇಲಿನ ಕೋಪಕ್ಕೆ ನೀನು ಮಾಡ್ತಿರೋ ನಾಟಕ ಇದೆಲ್ಲ. ಇನ್ನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನಾನು ಎಂದ ಭಾರ್ಗವ್ ಕೋಪದಿಂದ. ಇಲ್ಲ ಚೀರಿದಳು ಪೂರ್ಣ. ಬಾ ಸುಮ್ಮನೆ, ನಾಟಕ ಸಾಕು ಎಂದವ ಅವಳ ಕೈ ಹಿಡಿದು ಸ್ಟೇಷನ್ನಿಂದ ಹೊರನಡೆದ. ಸ್ವಪ್ನ ಬಯಸಿದಂತೆಯೇ ಆಯಿತೆಂದು ಅರ್ಥ ಮಾಡಿಕೊಂಡ ವಸಂತ್ ಸ್ವಪ್ನಳಿಗೆ ಕರೆ ಮಾಡಿ ನಡೆದಿದ್ದನ್ನು ತಿಳಿಸಲು ನಿಂತ. ಆದರೆ ಗೊತ್ತಿಲ್ಲ ಅವಳಿಗೆ ಅವರಿಬ್ಬರ ಮದುವೆ ನಿಶ್ಚಯ ಆಗಿದೆ ಎಂದು. ಹೊರಬಂದು ನಿಂತ ಭಾರ್ಗವ್ ಉರಿಯುವ ಬೆಂಕಿಯಾಗಿದ್ದ. ತಾನು ತಪ್ಪು ಮಾಡಿಲ್ಲ ಎಂದು ವಾದಿಸಿದ್ದವಳು ಮತ್ತೆ ಸಿಕ್ಕಿಬಿದ್ದಿದ್ದಳಲ್ಲ ಅವನ ಮುಂದೆ. ಆ ಕೋಪ ಅವನ ಮೈಯನ್ನೆಲ್ಲ ಸುಡುತ್ತಿತ್ತು. ಭಾರ್ಗವ್, ಏನೋ ತಪ್ಪಾಗಿದೆ. ಇದೆಲ್ಲ ಏನು ಅಂತ ನನಗೂ ಅರ್ಥ ಆಗ್ತಿಲ್ಲ. ಆ ಇನ್ಸ್ಪೆಕ್ಟರ್ ಯಾಕೆ ಸುಳ್ಳು ಹೇಳ್ತಿದ್ದಾರೆ ಅಂತನೂ ಗೊತ್ತಾಗ್ತಿಲ್ಲ ಎಂದಳು ಪೂರ್ಣ ಅವನ ಮುಂದೆ ನಿಂತು. ಶಟಪ್ ಪೂರ್ಣ, ಅದೆಷ್ಟು ಅಂತ ನಾಟಕ ಮಾಡ್ತೀಯ ನೀನು? ಕೋಪದಿಂದ ಕೇಳಿದ ಅವಳನ್ನು. ನಾನು ನಾಟಕ ಮಾಡ್ತಿಲ್ಲ ಭಾರ್ಗವ್ ಎಂದಳು ಬೇಡುವಂತೆ. ಮತ್ತೆ ತಪ್ಪು ನಿಂದೇ ಅಂತ ಗೊತ್ತಾದರೆ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದ್ದೆ ತಾನೇ ನಾನು. ನೋಡ್ತಿರು ಇನ್ನು ನಾನು ಏನು ಮಾಡ್ತೀನಿ ಅಂತ. ಹತ್ತು ಕಾರ್ ಎಂದವ ಬಿರುಸಾಗಿ ಅವಳ ಕೈ ಹಿಡಿದು ಕಾರಿನ ಬಾಗಿಲು ತೆಗೆದು ಅವಳನ್ನು ಕೂರಿಸಿದ. ತಾನು ಕುಳಿತು ಕಾರ್ ಸ್ಟಾರ್ಟ್ ಮಾಡಿದವ ವೇಗವಾಗಿ ನಡೆದ ರಸ್ತೆಯಲ್ಲಿ. ಅವನ ವೇಗ ಕಂಡು ಹೆದರಿದಳು ಹುಡುಗಿ, ಎಲ್ಲಿ ಏನೋ ಅನಾಹುತ ಮಾಡುವನೋ ಎಂದು. ಭಾರ್ಗವ್, ನನಗೆ ಭಯ ಆಗ್ತಿದೆ, ಕಾರ್ ಸ್ಲೋ ಮಾಡು ಎಂದಳು ಅವನತ್ತ ನೋಡುತ್ತಾ. ಅವಳ ಮಾತು ಕಿವಿಗೆ ಬಿದ್ದರೂ ಬೀಳದಂತೆ ರಸ್ತೆಯನ್ನೇ ನೋಡುತ್ತಿದ್ದವ ಮತ್ತೆ ವೇಗ ಹೆಚ್ಚಿಸಿದ. ಭಾರ್ಗವ್ ಪ್ಲೀಸ್, ನನ್ನ ಮಾತನ್ನ ಕೇಳು. ನಾನು ಆ ಥರ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಿನಗನ್ಸುತ್ತಾ? ನಾನು ಹಾಗೆ ಅಂದ್ಕೊಂಡಿದ್ದೆ. ಆದರೆ ಸಾಕ್ಷಿ ಎಲ್ಲನೂ ನೋಡಿದ ಮೇಲೆ ನಂಬದೇ ಇರೋ ಅಷ್ಟು ಮೂರ್ಖ ಅಲ್ಲ ನಾನು. ಅಷ್ಟಕ್ಕೂ ನೀನು ಯಾರು ಅಂತ ನಾನು ನಿನ್ನನ್ನು ನಂಬಬೇಕು ಎಂದ ದಾರಿ ನೋಡುತ್ತಲೇ. ಅವನ ಮಾತು ಮನಸ್ಸಿನ ಆಳಕ್ಕಿಳಿಯಿತೇನೋ ಮತ್ತೇನೂ ಮಾತನಾಡದೆ ಕುಳಿತವಳಿಗೆ ಅಳು ಉಕ್ಕಿತು. ಕಿಟಕಿಯ ಹೊರಗೆ ದಾರಿ ನೋಡುತ್ತಾ ಕುಳಿತವಳ ಕಣ್ಣಿಂದ ನೀರು ಜಾರಿ ಕೆನ್ನೆಯ ಮೇಲಿಳಿಯಿತು. ಅವನ ಕಾರಿನ ವೇಗ ಹೆಚ್ಚಾದರೂ ಏನೊಂದೂ ಮಾತನಾಡದೆ ಕುಳಿತುಬಿಟ್ಟಳು. ಹೋಗುವ ದಾರಿ ಬದಲಾಗಿದ್ದರೂ ಮಾತನಾಡಲಿಲ್ಲ ಹುಡುಗಿ.
ತಾನೆಷ್ಟೇ ಬೇಡಿಕೊಂಡರೂ ತನ್ನನ್ನು ನಂಬದವನಿಗೆ ಏನೆಂದು ಹೇಳಬೇಕವಳು? ಸೋತುಬಿಟ್ಟಳೇನೋ ಅವನನ್ನು ಬೇಡಿ. ಆದರೆ ಅವಳ ಈ ಅನ್ಯಾಯದ ಸೋಲು ಮುಂದೊಂದು ದಿನ ಅವನನ್ನು ಸೋಲುವಂತೆ ಮಾಡುವುದೆಂದು ಇಬ್ಬರಿಗೂ ತಿಳಿದಿರಲಿಲ್ಲ. ಸತ್ಯ ಒಂದಲ್ಲ ಒಂದು ದಿನ ಗೊತ್ತಾಗಲೇ ಬೇಕಲ್ಲವೇ? ಊರಿನ ಕೊನೆಯ ರಸ್ತೆಯವರೆಗೂ ವೇಗವಾಗಿ ಡ್ರೈವ್ ಮಾಡುತ್ತ ಬಂದ ಭಾರ್ಗವ್ ಅವಳು ಮಾತನಾಡದೆ ಇದ್ದದ್ದನ್ನು ನೋಡಿ ಅವಳತ್ತ ಒಮ್ಮೆ ನೋಡಿದ. ಶಿಲೆಯಂತೆ ಕುಳಿತಿದ್ದಳು ಅಳುತ್ತ. ಅದೇನೆನ್ನಿಸಿತೋ ತಕ್ಷಣ ಬ್ರೇಕ್ ಒತ್ತಿ ರಸ್ತೆಯ ಬದಿಯಲ್ಲಿ ಕಾರ್ ನಿಲ್ಲಿಸಿದ. ಆದರೂ ಮಾತನಾಡದೆ ಕಿಟಕಿಯ ಹೊರಗೆ ನೋಡುತ್ತಿದ್ದವಳು ಕೆನ್ನೆಯ ಮೇಲಿನ ನೀರೊರೆಸಿದಳು. ನೋಡಲಾಗಲಿಲ್ಲ ಅವನಿಗೆ ಅವಳ ಅಳು. ತಕ್ಷಣ ಬಾಗಿಲು ತೆಗೆದು ಕೆಳಗಿಳಿದು ನಿಂತ. ರಕ್ತ ಕುದಿಯುತ್ತಿತ್ತು ಕೋಪಕ್ಕೆ. ಹಣೆ ಬೆವರಿತ್ತು. ಎದುರಿಗೆ ಸಿಕ್ಕವರನ್ನು ಕೊಂದು ಬಿಡುವಷ್ಟು ಕೋಪವಿತ್ತು ಅವನಲ್ಲಿ. ಆ ಕೋಪ ಹೊರಹಾಕಲು ಕೈ ಮುಷ್ಟಿ ಮಾಡಿ ಕಾರಿಗೆ ಬಡಿದ ಒಮ್ಮೆ. ಆದ ಶಬ್ದಕ್ಕೆ ಅವನತ್ತ ನೋಡಿದಳು ಪೂರ್ಣ ಕುಳಿತಲ್ಲಿಯೇ. ಅವನ ಕೋಪ ಅವಳಿಗೆ ಅರ್ಥವಾಗದೇ ಇರಲಿಲ್ಲ. ಆದರೆ ತನ್ನ ನೋವೇ ಹೆಚ್ಚಿರುವಾಗ ಅವನ ಕೋಪಕ್ಕೆ ಏನು ಮಾಡಬಲ್ಲಳು? ಸೀಟಿಗೆ ತಲೆ ಆನಿಸಿ ಕುಳಿತಳು ಸುಮ್ಮನೆ. ಅವ ಕಾರಿಗೆ ಬೆನ್ನು ಆನಿಸಿ ನಿಂತ ಕೋಪ ನಿಯಂತ್ರಿಸುತ್ತ. ಹೈವೇ ರಸ್ತೆಯದು. ಸುತ್ತಲೂ ಕತ್ತಲಿತ್ತು. ಒಂದೊಂದೇ ವಾಹನಗಳು ಓಡಾಡುತ್ತಿದ್ದವು. ಅವ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಬಂದಿದ್ದರೂ ಭಯವಿಲ್ಲ ಅವಳಲ್ಲಿ. ಯಾಕೆಂದರೆ ಅವ ತನಗೇನೂ ಹಾನಿ ಮಾಡಲಾರ ಎಂಬ ನಂಬಿಕೆ ಇತ್ತು. ಅವನ ಕೋಪ ಅವನಿಂದ ಹೀಗೆಲ್ಲ ಮಾಡಿಸುತ್ತಿದೆ ಎಂದು ಅರ್ಥವಾಗಿತ್ತು ಅವಳಿಗೆ. ಯಾರು ಹೀಗೆಲ್ಲ ಮಾಡಿದಾರೋ ಗೊತ್ತಾಗ್ತಿಲ್ಲ. ಅದು ಭಾರ್ಗವ್ನ ನನ್ನ ವಿರುದ್ಧ ನಿಲ್ಲಿಸೋ ಪ್ರಯತ್ನ ಯಾಕೆ? ಇದನ್ನ ಬಗೆಹರಿಸೋ ರೀತಿನೇ ಗೊತ್ತಾಗ್ತಿಲ್ಲ. ಈಗ ಏನೂ ಮಾಡೋಕ್ಕಾಗೋದಿಲ್ಲ. ಭಾರ್ಗವನ ಜೊತೆ ನನ್ನ ಮದುವೆ ಅಂತ ನಿಶ್ಚಯ ಆಗಿದೆ. ಅದನ್ನ ತಪ್ಪಿಸೋಕೆ ಆಗೋದಿಲ್ಲ. ಆದರೆ ಭಾರ್ಗವ್ ಅಂದ್ಕೊಂಡಿರೋ ಥರ ಅವನು ನನ್ನನ್ನು ಗೋಳಾಡಿಸೋದಕ್ಕೆ ನಾನು ಬಿಡೋದಿಲ್ಲ. ಅವನ ಅಹಂಕಾರನ ಗೆಲ್ಲೋದಕ್ಕೆ ನಾನು ಬಿಡೋದಿಲ್ಲ. ಶರಾವತಿ ಆಂಟಿ ಹೇಳಿರೋ ಹಾಗೆ ಅವನ ಅಹಂಕಾರ ಹಠನ ಸುಟ್ಟು ಹಾಕ್ತೀನಿ. ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು, ಆಯುಷ್ ಸ್ಟೇಷನ್ ಮೆಟ್ಲು ಹತ್ತೋದಕ್ಕೆ ನಾನೇ ಕಾರಣ ಅಂದ್ಕೊಂಡು ನನಗೆ ನೋವು ಕೊಡೋ ನಿರ್ಧಾರ ಮಾಡಿರೋ ಭಾರ್ಗವ್ ಶರ್ಮಾನ ಲೆಕ್ಕಾಚಾರ ಎಲ್ಲ ತಲೆ ಕೆಳಗೆ ಮಾಡ್ತೀನಿ ಮನದಲ್ಲೇ ಎಂದುಕೊಂಡವಳು ಕಣ್ಣೊರೆಸುತ್ತಾ ಕುಳಿತಳು ಸುಮ್ಮನೆ ಅವನಾಗಿಯೇ ತನ್ನ ಬಳಿ ಮಾತನಾಡಲೆಂದು. ಯಾವ ಹುಡುಗಿಗೂ ಇಷ್ಟೊಂದು ನೋವು ಕೊಟ್ಟಿರಲಿಲ್ಲ ನಾನು. ಕಣ್ಣೀರು ಹಾಕೋ ಥರ ಯಾವ ಹುಡುಗಿ ಜೊತೆನೂ ನಡ್ಕೊಂಡಿರಲಿಲ್ಲ. ಆದರೆ ಇವಳ ಮೇಲೆ ಯಾಕೆ ನನಗೆ ಇಷ್ಟೊಂದು ಕೋಪ? ಆ ಕೋಪ ನನ್ನಿಂದ ಏನೇನೋ ಮಾಡಿಸುತ್ತೆ. ಆದರೆ ಅವಳ ಕಣ್ಣೀರನ್ನು ನೋಡೋಕ್ಕಾಗದೇ ಇರೋ ಥರ ನನ್ನ ಶಕ್ತಿನೆಲ್ಲ ಕಸಿದುಕೊಳ್ಳುತ್ತೆ. ಯಾಕಿಷ್ಟು ಹಿಂಸೆ ಆಗ್ತಿದೆ ನನಗೆ ಎಂದುಕೊಳ್ಳುತ್ತಾ ನಿಂತ ಭಾರ್ಗವ್ ನಿಮಿಷ ಸುಮ್ಮನೆ. ಪ್ರಶ್ನೆಗಳಿಗೆ ಉತ್ತರ ಹುಡುಕಲಿಲ್ಲ. ಅವಳ ಮೇಲಿನ ಭಾವನೆಗಳು ಅವನನ್ನು ಬಡಿದೆಬ್ಬಿಸಲಿಲ್ಲ. ನಿಂತ ಶಾಂತವಾಗಲು. ಮನ ತಾನಾಗಿಯೇ ತಣ್ಣಗಾಯಿತು ನಿಧಾನವಾಗಿ. ಮತ್ತೈದು ನಿಮಿಷ ಕಳೆದು ಸಹಜತೆಗೆ ಮರಳಿದವ ಕಾರ್ ಹತ್ತಿ ಕುಳಿತ. ಅವ ಕಾರ್ ಸ್ಟಾರ್ಟ್ ಮಾಡುವ ಮೊದಲೇ ಅವಳ ಫೋನ್ ರಿಂಗಾಯಿತು. ಸಂಜು ಕರೆ ಮಾಡಿದ್ದ. ಅದನ್ನು ನೋಡಿದ ಪೂರ್ಣ ರಿಸೀವ್ ಮಾಡಿ ಕಿವಿಗಿಟ್ಟಳು. ಅಕ್ಕಾ, ಅಂಗಡಿ ಬಾಗಿಲು ಹಾಕಬೇಕೋ ಬೇಡವೋ ಎಂದು ಕೇಳಿದ. ಅವನ ಜೋರು ಧ್ವನಿ ಭಾರ್ಗವ್ನ ಕಿವಿಗೂ ಬಿದ್ದಿತು ಆ ಪ್ರಶಾಂತತೆಯಲ್ಲಿ. ಬೇಡ ಸಂಜು, ನಾನು ಬರ್ತೀನಿ ಇರು ಎಂದಳು. ಅವಳ ಮಾತು ಕೇಳಿದ ಭಾರ್ಗವ್ ತಕ್ಷಣ ಅವಳ ಕೈಯಲ್ಲಿನ ಫೋನ್ ಕಸಿದುಕೊಂಡು, ಹಲೋ ಸಂಜು, ನೀನು ಅಂಗಡಿ ಬಾಗಿಲು ಹಾಕ್ಕೊಂಡು ಸ್ಕೂಟಿ ತಗೊಂಡು ಮನೆಗೆ ಹೋಗಿರು, ನಿಮ್ಮ ಅಕ್ಕ ಮನೆಗೆ ಬರ್ತಾಳೆ ಎಂದ ತಾನೇ ನಿರ್ಧರಿಸಿ.
ನೀನ್ಯಾರು ಅದನ್ನೆಲ್ಲ ನಿರ್ಧಾರ ಮಾಡೋದಕ್ಕೆ? ಕೊಡು ಫೋನ್ ಎಂದಳು ಕೋಪದಿಂದ ಅವನ ಕೈಯಲ್ಲಿನ ಫೋನ್ ಕಸಿದುಕೊಳ್ಳಲು ನೋಡುತ್ತ. ಆಗಲೇ ಕಾಲ್ ಕಟ್ ಮಾಡಿದ್ದ ಭಾರ್ಗವ್ ಅವಳ ಕೈಗೆ ಫೋನ್ ಇಟ್ಟು, ತುಂಬ ಲೇಟ್ ಆಗಿದೆ ಆಲ್ರೆಡಿ. ನಾನೇ ನಿನ್ನನ್ನು ಮನೆಗೆ ಬಿಡ್ತೀನಿ. ಆ್ಯಂಡ್ ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲದೆ ಇದ್ದರೆ ಹೇಳ್ತೀನಿ ಕೇಳು. ನಾನು ನಿನ್ನ ಗಂಡ ಆಗೋನು ಎಂದ ಅಹಂಕಾರದಿಂದ. ಕೋಪದಿಂದ ಅವನನ್ನೇ ನೋಡಿದಳು ಪೂರ್ಣ ಮುಖ ಬಿಗಿದುಕೊಂಡು. ಅವ ಕಾರ್ ಸ್ಟಾರ್ಟ್ ಮಾಡಿ ತಿರುಗಿಸಿ ದಾರಿ ಹಿಡಿದಾಗ ಅವಳನ್ನೊಮ್ಮೆ ನೋಡಿದ. ಅಳು ನಿಂತಿತ್ತು. ಆದರೆ ಮುಖದಲ್ಲಿ ಗಂಭೀರತೆ ತುಂಬಿತ್ತು. ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಜೈಲಿಗೆ ಕಳಿಸೋ ಯೋಚನೆ ಮಾಡಿದ್ಯಾ ಅಲ್ವಾ ನೀನು? ನೋಡ್ತಿರು ಇನ್ನೂ ಏನು ಮಾಡ್ತೀನಿ ಅಂತ. ಪ್ರತಿದಿನ ನೀನು ಹೀಗೆ ಅಳಬೇಕು, ಹೀಗೆ ನೋವು ಅನುಭವಿಸಬೇಕು. ತಪ್ಪಾಯಿತು ಭಾರ್ಗವ್ ಅಂತ ನನ್ನ ಹತ್ರ ಬೇಡ್ಕೋಬೇಕು, ಹಾಗೆ ಮಾಡ್ತೀನಿ ಎಂದ ಡ್ರೈವ್ ಮಾಡುತ್ತಲೇ. ಮತ್ತದೇ ಕೋಪ. ಆ ಕಂಪ್ಲೇಂಟ್ ಕೊಟ್ಟಿರೋದು ನಾನಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಸೇಡಿಗೆ ನನ್ನನ್ನು ಮದುವೆ ಆಗಿ ಜೀವನ ಪೂರ್ತಿ ನನ್ನನ್ನು ಗೋಳಾಡಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ ಅಲ್ವಾ ನೀನು? ನೋಡ್ತಿರು ನಾನು ಏನು ಮಾಡ್ತೀನಿ ಅಂತ. ನನ್ನನ್ನು ಅಳಿಸ್ಬೇಕು ಅಂದ್ಕೊಂಡಿರೋ ನೀನು ಸಾಕಪ್ಪ ಇವಳು ಸಹವಾಸ ಅಂತ ಅನ್ಕೋಬೇಕು. ಕ್ಷಮಿಸ್ಬಿಡು ಪೂರ್ಣ ಅಂತ ನನ್ನ ಮುಂದೆ ಮಂಡಿ ಊರಿ ಕ್ಷಮೆ ಕೇಳಬೇಕು, ಹಾಗೆ ಮಾಡ್ತೀನಿ ಎಂದಳು ಅವನತ್ತ ನೋಡದೆ ರಸ್ತೆ ನೋಡುತ್ತಾ. ಹ್ಞೂ, ಏನೇ ಹೇಳೆ ಶುಗರ್ಲೆಸ್, ನಿನ್ನ ಜೊತೆ ಜಗಳ ಮಾಡೋ ಮಜಾನೇ ಬೇರೆ ನನಗೆ. ಇನ್ನೂ ಆ ಮಜಾ ಜೀವನ ಪೂರ್ತಿ ಇರುತ್ತೆ ನನಗೆ ಎಂದ ದಾರಿ ನೋಡುತ್ತಾ. ಜೀವನ ಪೂರ್ತಿ ಮಜಾ ಇರುತ್ತೋ ಅಥವಾ ಯಾಕಾದರೂ ಇವಳನ್ನ ಮದುವೆ ಆದ್ನೋ ಅನ್ನೋ ಸಜಾ ಇರುತ್ತೋ ನೋಡೋಣ ಎಂದಳು ಕೈಕಟ್ಟಿ ಕುಳಿತು. ಹಾಂ ಹಾಂ, ಇನ್ನೇನು ತುಂಬ ದಿನ ಇಲ್ಲ, ಮದುವೆ ಆಗುತ್ತೆ. ನಿನಗೆ ತಾಳಿ ಕಟ್ಟಿ ಜೀವನ ಪೂರ್ತಿ ನಿನ್ನ ಜೊತೆ ಜಗಳ ಮಾಡೋ ಲೈಸೆನ್ಸ್ ತಗೋತೀನಿ ನಾನು ಎಂದ. ನನಗಿಷ್ಟ ಇಲ್ದಿದ್ರೂ ಮದುವೆ ಆಗಿ ನೀನೇ ನೋವು ಅನುಭವಿಸ್ತೀಯ, ಎಲ್ಲ ನಿನ್ನ ಹಣೆ ಬರ. ಮಾತಿಗೆ ಮಾತು ಅವಳದ್ದು. ನಾನು ನೋವು ಅನುಭವಿಸೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಿನಗೆ ಇಷ್ಟ ಇಲ್ದಿರೋ ಈ ಮದುವೆ ಆಗೋದೇ ನನಗಿಷ್ಟ ಕಣೆ. ಇನ್ನು ಮುಂದೆ ನಿನಗೆ ಇಷ್ಟ ಇಲ್ದಿರೋದನ್ನೇ ಇಷ್ಟಪಟ್ಟು ಮಾಡೋದು ನಾನು ಎಂದ ದಾರಿ ನೋಡುತ್ತಲೇ. ಅವನ ಮಾತಿಗೆ ಮತ್ತೆ ವಾದಿಸದೆ ಮೌನ ವಹಿಸಿದಳು ಪೂರ್ಣ. ಅವ ಕೂಡ ಮಾತನಾಡದೆ ಅವಳ ಮನೆಯ ಮುಂದೆ ಕಾರ್ ನಿಲ್ಲಿಸಿದ. ಕಾರಿನಿಂದ ಇಳಿದವಳು ಅವನತ್ತ ನೋಡದೆ ಮನೆಯತ್ತ ಹೆಜ್ಜೆ ಇಟ್ಟಳು. ಅವಳ ಆ ಅಹಂ ಕಂಡು ತುಟಿಯಂಚಲ್ಲಿ ನಕ್ಕ ಭಾರ್ಗವ್ ತಾನು ಕಾರಿನಿಂದ ಕೆಳಗಿಳಿದು ಅವಳ ಹಿಂದೆಯೇ ನಡೆದ ಮನೆಯ ಒಳಗೆ. ಸಂಜು ಕೂಡ ಆಗ ತಾನೇ ಬಂದು ಕೀ ಕೊಟ್ಟ. ಪೂರ್ಣ ಮನೆಯ ಒಳ ಬಂದಿದ್ದನ್ನು ಕಂಡ ಗಿರಿಧರ್ ಮಾತನಾಡುವ ಮೊದಲೇ ಅವಳ ಹಿಂದೆ ಬಂದ ಭಾರ್ಗವ್ನನ್ನು ಕಂಡು ಮೇಲೆದ್ದು, ಭಾರ್ಗವ್ ಬಾರಪ್ಪ ಕೂತ್ಕೋ ಎಂದರು ಅವನಿಗೆ ಚೇರ್ ತೋರಿಸುತ್ತಾ. ಅವನನ್ನು ಕಂಡು ಕಾಣದಂತೆ ಕೋಣೆಗೆ ನಡೆದಳು ಪೂರ್ಣ. ಪರವಾಗಿಲ್ಲ ಅಂಕಲ್, ನಾಳೆ ಅಮ್ಮ ಫ್ಯಾಮಿಲಿ ಪಾರ್ಟಿ ಇಟ್ಕೊಂಡಿದ್ದಾರೆ, ಅದಕ್ಕೆ ಹೇಳೋಣ ಅಂತ ಬಂದೆ. ನಾಳೆ ಸಂಜೆ ಎಲ್ಲರೂ ತಯಾರಾಗಿರಿ, ಕಾರ್ ಬರುತ್ತೆ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಎಂದ ಗೌರವದಿಂದ. ಅವರ ಜೊತೆ ನಡವಳಿಕೆ ಕೆಟ್ಟದಾಗಿಲ್ಲ ಅವನದ್ದು. ಇದೆಲ್ಲ ಯಾಕಪ್ಪ ಎಂದರು ಲಕ್ಷ್ಮಜ್ಜಿ. ಆಯುಷ್ಗೂ ಹುಡುಗಿ ಸಿಕ್ಕಿದ್ದಾಳೆ ಅಜ್ಜಿ, ಅಂದಮೇಲೆ ಒಂದು ಸಣ್ಣ ಪಾರ್ಟಿ ಆಗಬೇಕಲ್ಲ, ಅದಕ್ಕೆ ಇದೆಲ್ಲ. ನಾಳೆ ಸಂಜೆ ಎಲ್ಲರೂ ಬನ್ನಿ ಎಂದ ಲಕ್ಷ್ಮಜ್ಜಿಯನ್ನು ನೋಡುತ್ತಾ. ಆಗಲಿ ಬರ್ತೀವಿ ಎಂದರು ಗಿರಿಧರ್. ಸರಿ ಅಂಕಲ್, ನಾನಿನ್ನು ಬರ್ತೀನಿ ಎಂದವ ಪೂರ್ಣಳನ್ನು ಕಾಡದೆ ನೋಡದೆ ಹೋಗುವನೇ? ಪೂರ್ಣ ಕೇಳಿದ ಬೇಕೆಂದೇ ಅವರೆಲ್ಲರ ಮುಂದೆ. ಅವಳಿಗೆ ಮದುವೆ, ತಾನು ಮಾಡುವ ಈ ನಾಟಕ ಇಷ್ಟವಿಲ್ಲವೆಂದು ಗೊತ್ತಾಗಿ ಬೇಕೆಂದೇ ಎಲ್ಲರ ಮುಂದೆ ಅವಳನ್ನು ಕಾಡಲು ಉಪಾಯ ಅವನದ್ದು.
ಅವ ಕರೆದಿದ್ದನ್ನು ನೋಡಿದ ವರುಣ ಪೂರ್ಣಾ ಎಂದು ಕೂಗಿದರು. ಅಳಿಯನೆಂಬ ಪ್ರೀತಿ, ಗೌರವ ಈಗ ಅವರಿಗೆ. ಅವರೆಲ್ಲರ ಧ್ವನಿಗೆ ಹೊರಬಂದಳು ಪೂರ್ಣ ಮುಖ ಊದಿಸಿಕೊಂಡೆ. ನಾನು ಹೋಗ್ಬರ್ತೀನಿ, ನಾಳೆ ಸಂಜೆ ಸಿಗೋಣ ಮುಖದಲ್ಲಿ ನಗು ಹೊತ್ತು ಪ್ರೀತಿಯಿಂದ ಹೇಳಿದ. ಅದು ನಾಟಕ ಎಂದು ಪೂರ್ಣಳಿಗೆ ಚೆನ್ನಾಗಿ ಗೊತ್ತು. ಏನೊಂದೂ ಮಾತನಾಡದೆ ಅವನನ್ನೇ ನೋಡಿದಳು ದಿಟ್ಟಿಸಿ. ಅವ ಗೆಲುವಿನ ನಗೆಯೊಂದನ್ನು ಬೀರಿ ಹೊರನಡೆದ. ದುರಹಂಕಾರಿ ಉಸುರಿದಳು ಪೂರ್ಣ ಮನದಲ್ಲೇ. ನನಗೆ ತುಂಬ ಖುಷಿ ಆಯಿತು ಅಮ್ಮು, ನೀನು ನನ್ನ ಪ್ರೀತಿನ ಒಪ್ಕೊಂಡಿದ್ದು ಎಂದ ಆಯುಷ್ ಅವಳನ್ನು ಆಶ್ರಮಕ್ಕೆ ಬಿಡಬೇಕೆಂದು ಹೊರಟಾಗ. ಅವಳು ಮುಗುಳ್ನಕ್ಕಳಷ್ಟೇ. I love you ಅಮ್ಮು ಎಂದ ಪ್ರೀತಿಯಿಂದ ಅವಳನ್ನೊಮ್ಮೆ ನೋಡಿ ಡ್ರೈವ್ ಮಾಡುತ್ತಲೇ. ನನಗೂ ನೀವಂದರೆ ತುಂಬ ಇಷ್ಟ ಆಯು. ನಾನು ತುಂಬ ಮಾತಾಡ್ತೀನಿ. ನನ್ನಲ್ಲೂ ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಇವೆ. ಆದರೆ ನಿಮ್ಮ ಮೇಲಿರೋ ಪ್ರೀತಿ ಮಾತ್ರ ಸತ್ಯವಾದದ್ದು ಅವನತ್ತ ತಿರುಗಿ ಎಂದವಳ ಮಾತಿನ ಅರ್ಥ ಅವಳಿಗೇ ಗೊತ್ತು. ಆದರೆ ಆಯುಷ್ ಮೇಲಿನ ಪ್ರೀತಿ ಮಾತ್ರ ಅವಳಿಂದ ಮುಚ್ಚಿಡಲು ಆಗಲಿಲ್ಲ. ನೆಗೆಟಿವ್ ಪಾಯಿಂಟ್ಸ್ ನಿನ್ನ ಹತ್ರ ಏನೂ ಇಲ್ಲ ಅಮ್ಮು. ನನ್ನ ಜೊತೆ ನೀನು ಖುಷಿಯಾಗಿರ್ತೀಯ, ನಾನು ನಿನ್ನ ಜೊತೆ ಖುಷಿಯಾಗಿರ್ತೀನಿ ಎಂದ. ನಾನು ಅನಾಥೆ ಅಂತ ಆಗಾಗ ತುಂಬ ಬೇಸರ ಆಗ್ತಿತ್ತು ಆಯು ನನಗೆ. ಇನ್ಮುಂದೆ ಆ ಬೇಸರ ಇರೋದಿಲ್ಲ, ಯಾಕಂದರೆ ನನಗೂ ದೊಡ್ಡ ಕುಟುಂಬ ಇದೆ ಇವತ್ತಿಂದ ಎಂದಳು ಖುಷಿಯಿಂದ. ಆ ಖುಷಿ ಅವಳ ಮನ ತುಂಬಿ ಕಣ್ಣು ಒದ್ದೆಯಾದವು. Come on Ammu, don't feel bad. ನೀನು ಖುಷಿಯಾಗಿರಬೇಕು ಇನ್ಮೇಲಿಂದ. ನೀನು ಅನಾಥೆ ಅಲ್ಲ, ನಿನಗೋಸ್ಕರ ನಮ್ಮ ಕುಟುಂಬ ಯಾವಾಗಲೂ ಇರುತ್ತೆ ಎಂದ ಅವಳ ಕೈ ಮೇಲೆ ಕೈ ಇಟ್ಟು. Thank you ಆಯು ಎಂದಳು. ಅಷ್ಟರಲ್ಲಿ ಅವ ಕಾರನ್ನು ಒಂದು ದೊಡ್ಡ ಗಿಫ್ಟ್ ಅಂಗಡಿಯ ಮುಂದೆ ನಿಲ್ಲಿಸಿದ. ಇಲ್ಯಾಕೆ ಕಾರ್ ನಿಲ್ಲಿಸಿದ್ರಿ ಕೇಳಿದಳು ತಿಳಿಯದೆ. ನಮ್ಮಿಬ್ಬರ ಪ್ರೀತಿ ಒಟ್ಟಿಗೆ ಶುರುವಾಗಿರೋ ದಿನ ಅಲ್ವಾ ಇವತ್ತು, ಸೊ ಗಿಫ್ಟ್ ಕೊಡಲೇಬೇಕು ನಾನು, ಕಮ್ ಎಂದವ ಕಾರಿನಿಂದ ಕೆಳಗಿಳಿದ. ಅಮೃತ ಕೆಳಗಿಳಿದಾಗ ಅವಳ ಕೈ ಹಿಡಿದು ಒಳನಡೆದವ ಅವಳು ಇಷ್ಟಪಟ್ಟ ಪುಟ್ಟ ಗಾಜಿನ ಕರಡಿ ಮರಿಗಳು ಅಪ್ಪಿಕೊಂಡಿರುವ ಗೊಂಬೆಯೊಂದನ್ನು ಕೊಡಿಸಿ ಹೊರಬಂದ. ನಿಮಗೆ ಅಂತ ಕೊಡೋದಕ್ಕೆ ನನ್ನ ಹತ್ರ ಗಿಫ್ಟ್ ಇಲ್ಲ ಈಗ, ಹಾಗಂತ ಕೊಡಿಸೋದಕ್ಕಾಗೋದಿಲ್ಲ ಅಂತಲ್ಲ ಎಂದವಳು ತನ್ನ ಎಡಗೈ ಉಂಗುರ ಬೆರಳಲ್ಲಿದ್ದ ಬೆಳ್ಳಿಯ ಉಂಗುರ ತೆಗೆದು ಅವನ ಎಡಗೈ ಕಿರುಬೆರಳಿಗೆ ಹಾಕಿದವಳು, ಇದು ನನ್ನ ಕಡೆಯಿಂದ ನಿಮಗೆ ಗಿಫ್ಟ್ ಎಂದಳು. ಒಂದು ಚಿಕ್ಕ ಮುತ್ತಿನ ಹರಳಿತ್ತು ಅದರಲ್ಲಿ ಅಷ್ಟೇ. ತುಂಬಾನೇ ಅತ್ಯಮೂಲ್ಯ ಗಿಫ್ಟ್ ನನಗೆ ಇದು ಎಂದವ ಆ ಉಂಗುರಕ್ಕೊಂದು ಮುತ್ತಿಟ್ಟ. ನಾಚಿದಳು ಅಮೃತ. ಬಾ, ನಿನ್ನನ್ನು ಆಶ್ರಮಕ್ಕೆ ಡ್ರಾಪ್ ಮಾಡ್ತೀನಿ ಎಂದವ ಮತ್ತೆ ಕಾರ್ ಹತ್ತಿ ನಡೆದ ಅವಳ ಜೊತೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.